ಈ ಹಿಂದಿನ ಅಧ್ಯಾಯದಲ್ಲಿ ಅಭಯರುಚಿ ಕುಮಾರ ಮಾರಿದತ್ತನಿಗೆ ಯಾವ ಅಳುಕಿಲ್ಲದೆ, ಯಾವ ಭಯವೂ ಇಲ್ಲದೆ ಅಭೀತನಾಗಿ ನೃಪವರ ನಿರ್ಮಲ ಧರ್ಮದಿಂದ ಪಾಲಿಸು ಧರೆಯಮ್ಮನುವಂತಹ ಮಾತಿನಿಂದ ಮಾರಿದತ್ತನನ್ನು ಹರಸಿದ್ದಾನೆ. ಎಲ್ಲವೋ ಮಹಾರಾಜನೇ, ದಯಾಪರವಾಗಿರ್ತಕ್ಕಂತಹ, ಜೀವಪರವಾಗಿರ್ತಕ್ಕಂತಹ, ಮಾನವ ಪರವಾಗಿರ್ತಕ್ಕಂತಹ ಧರ್ಮದಿಂದ ಈ ಧರೆಯನ್ನು ಪಾಲಿಸು ಅಂತ ಹೇಳಿ ಅತ್ಯಂತ ಹೃದಯ ಸ್ಪರ್ಶಿಯಾಗಿರ್ತಕ್ಕಂತಹ ಮಾತನ್ನು ಮಾರಿದತ್ತನಿಗೆ ಹೇಳಿದ್ದಾನೆ ಅಭಯರುಚಿ ಕುಮಾರ. ಈ ಮಾತು ಆ ಕ್ರೌರ್ಯದ ಒಡೆಯನಾಗಿರ್ತಕ್ಕಂತಹ, ಕ್ರೌರ್ಯದಲ್ಲೇ ಮಜ್ಜನವನ್ನು ಮಾಡಿರ್ತಕ್ಕಂತಹ ಮಾರಿದತ್ತನಲ್ಲಿ ಆತನ ಹೃದಯದಲ್ಲಿ ತಳಮಳವನ್ನು ಸೃಷ್ಟಿ ಮಾಡಿದೆ. ಆಗ ಆತ ಅಂದ್ಕೊಳ್ತಾ ಇದ್ದಾನೆ, ಎಂದು ಪರಸಿದೊಡೆ ಪೊಯ್ಯದೆ ನಿಂದು ನೃಪಂ ಮನದೊಳ್ ಎಂದನ್, ಈ ದೇಗುಲಮಂ ಬಂದು ಪುಗಳೊಡನೆ ಜೀವಂ ನಿಂದ ಅರಿಯದು ಮುನ್ನಂ ಇನ್ನರಂ ಕಂಡು ಅರಿಯಂ ಎಂದು ಪರಸಿದೊಡೆ. ಹೀಗೆ ಅತ್ಯಂತ ಎಳೆಯ ವಯಸ್ಸಿನ ಆ ಮುದ್ದಾಗಿರ್ತಕ್ಕಂತಹ ಅಭಯರುಚಿ, ನೀನು ದಯಾಪರವಾಗಿರ್ತಕ್ಕಂತಹ, ಜೀವಪರ ಪರವಾಗಿರ್ತಕ್ಕಂತಹ ಧರ್ಮದಿಂದ ಈ ಜಗತ್ತನ್ನು, ಈ ಧರೆಯನ್ನು, ಈ ನಾಡನ್ನು ಸಲಹು ಎಂದಾಗ ನಿನ್ನೇನು ಅಭಯರುಚಿ ಮತ್ತು ಅಭಯಮತಿಗಳೆಂಬ ಮಕ್ಕಳನ್ನು ಬಲಿ ಕೊಡಬೇಕು ಅಂಥೇಳಿ ತನ್ನ ಭಯಂಕರವಾಗಿರ್ತಕ್ಕಂಥ ಖಡ್ಗವನ್ನು ಏನು ಹಿಡ್ಕೊಂಡಿದ್ದ ಮಾರಿದತ್ತ, ಆ ಖಡ್ಗವನ್ನು ಎತ್ತದೆ, ಆ ಖಡ್ಗದಿಂದ ಅವರ ದೇಹವನ್ನು ಇಬ್ಬಾಗ ಮಾಡದೆ ಎಂದು ಪರಸಿದೊಡೆ ಎಂದು ಹೇಳಿದಾಗ, ಪೊಯ್ಯದೆ ನಿಂದು, ಕೊಲ್ಲದೆ, ಕಡಿಯದೆ, ದೇಹವನ್ನು ಇಬ್ಬಾಗ ಮಾಡದೆ, ನೃಪಂ ಮನದೊಳೆಂದನ್, ತನ್ನ ಮನಸ್ಸಿನೊಳ್ಳೆ ಅಂದ್ಕೊಳ್ತಾ ಇದ್ದಾನೆ ನೃಪಂ, ಆ ರಾಜ ಮಾರಿದತ್ತ, ಆ ನಗರದ ಆ ರಾಜಪುರದ ಒಡೆಯನಾಗಿರ್ತಕ್ಕಂಥ ಮಾರಿದತ್ತ ತನ್ನ ಮನಸ್ಸಿನಲ್ಲೇ ಅಂದ್ಕೊಳ್ತಾ ಇದ್ದಾನೆ. ಈ ದೇಗುಲಮಂ ಬಂದು ಪುಗಳೊಡನೆ, ಇಲ್ಲಿಯವರೆಗೆ ನಾನಾ ರೀತಿಯಾಗಿರ್ತಕ್ಕಂತಹ ಜೀವಿಗಳನ್ನು, ಮಾನವರನ್ನು, ನರಮಾನವರನ್ನು ಬಲಿ ಕೊಡಲಿಕ್ಕಾಗಿ, ಬಲಿಪೀಠಕ್ಕಾಗಿ ಮತ್ತು ಈ ದೇಗುಲಕ್ಕೆ ಕರೆತರಲಾಗಿತ್ತು. ಆದರೆ ಇಲ್ಲಿಯ ದೇವಿಯ ಸನ್ನಿಧಾನಕ್ಕೆ ಬಂದ ತಕ್ಷಣವೇ ಇಲ್ಲಿ ಬರುವಂತಹ ಪ್ರತಿ ಜೀವಿಯೂ ಕೂಡ ಏನಾಗ್ತಾ ಇತ್ತು? ಗಡ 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 ನಡುಗ್ತಾ ಇತ್ತು, ಜೀವ ಭಯದಿಂದ ನಡುಗ್ತಾ ಇತ್ತು, ಆರ್ತನಾದವನ್ನು ಮಾಡ್ತಾ ಇತ್ತು, ಕೂಗ್ತಾ ಇದ್ದು ಪುಗಳೊಡನೆ. ಇನ್ನೇನು ಆ ದೇವಿಯ ವನವನ್ನು ಬನವನ್ನು ಪ್ರವೇಶ ಮಾಡಿದೊಡನೆ ಅವುಗಳ ಏನೋ ಜೀವ ಭಯದಿಂದ ಅವು ಕೂಗಾಡ್ತಾ ಇದ್ವು, ಆರ್ತನಾದವನ್ನು ಮಾಡ್ತಾ ಇದ್ದು, ಅವುಗಳ ರೋದನೆ ಮಾರ್ಧನಿ ಆಗ್ತಾ ಇತ್ತು, ಪ್ರತಿಧ್ವನಿ ಆಗ್ತಾ ಇತ್ತು. ಜೀವಂ ನಿಂದು ಅರಿಯದು, ಜೀವವೇ ಹೋದಂತ ಆಗ್ತಾ ಇತ್ತು ಆ ಪ್ರಾಣಿಗಳಿಗೆಲ್ಲ. ಆದರೆ ಮುನ್ನಂ ಇನ್ನರಂ ಕಂಡರಿಯಂ, ಆದರೆ ಈ ರೀತಿಯಾಗಿ ಧೈರ್ಯದಿಂದ ಭಯವಿಲ್ಲದೆ, ಭೀತಿ ಇಲ್ಲದೆ ಇಂಥ ಮಾತುಗಳನ್ನು ಹೇಳಿರ್ತಕ್ಕಂತಹ ವ್ಯಕ್ತಿಗಳನ್ನು, ಜೀವಿಗಳನ್ನು ನಾನು ಇಲ್ಲಿವರೆಗೂ ಕೂಡ ಕಂಡದ್ದಿಲ್ಲ, ನೋಡಿದ್ದಿಲ್ಲ ಅನ್ನುವಂತಹ ವಿಚಾರವನ್ನು ತನ್ನೊಳಗೆ ತಾನು ಅಂದ್ಕೊಳ್ತಾ ಇದ್ದಾನೆ. ಹಾಗೆ ಯೋಚನೆ ಮಾಡ್ತಾ, ಕೇಳ್ತ ಕರವಾಳ್ಗೆ ಎನಗಂ ಎಳ್ತುವಿನಂತಿರ್ದ ಮಾರಿಗಂ ಬೆದರದೆ ನಿಂದ ಅರ್ತಿಯೇನೆ ನುಡಿದರ್ ಇವರ ನೆಗಳತೆ ಕರಂ ಪಿರಿದು ಧೀರ ರಕಟ ಕುಮಾರರ್. ಕೇಳ್ತ ಕರವಾಳ್ಗೆ, ಮಾನವರನ್ನು ಬಲಿ ಕೊಡುವಂತಹ ಭಯಂಕರವಾಗಿರ್ತಕ್ಕಂತಹ ಖಡ್ಗ, ಕತ್ತಿ, ಹಿರಿಯ ಇಬ್ಬಾಯ ಕತ್ತಿಗೆ, ಜೊತೆಗೆ ಮೃತ್ಯುವಿನಂತಿದ್ದಂತಹ ನನಗೆ, ಮೃತ್ಯುದೇವತೆಯಾಗಿರ್ತಕ್ಕಂತಹ ಮಾರಿಗೆ, ಇಳ್ತುವಿನಂತಿದ್ದ ಮೃತ್ಯುದೇವತೆಯಂತಿದ್ದ ನನ್ನ ಭಯಂಕರವಾಗಿರ್ತಕ್ಕಂಥ ಖಡ್ಗವನ್ನು ನೋಡಿದಾಗಲೇ ಅವರಿಗೆ ಭಯ ಬರಬೇಕು, ಭಯ ಬರ್ತಿತ್ತು. ಇನ್ನು ನನ್ನ ಭಯಂಕರವಾಗಿರ್ತಕ್ಕಂಥ ರೂಪವನ್ನು ನೋಡೆ, ನನ್ನ ರೂಪವನ್ನು ನೋಡೇ ಅವರು ಹೆದರ್ಕೊಳ್ಬೇಕಾಗಿತ್ತು. ಇನ್ನು ಮೃತ್ಯುವಿನ ಅಧಿದೇವತೆಯಾಗಿರ್ತಕ್ಕಂಥ ಈ ಮಾರಿಯನ್ನು ನೋಡಿ ಹೆದರಬೇಕಾಗಿತ್ತು. ಆದರೆ ಇವರಾರಿಗೂ ಕೂಡ ಈ ಖಡ್ಗಕ್ಕೂ ಹೆದರದೆ, ನನಗೂ ಹೆದರದೆ, ಈ ಮಾರಿಗೂ ಹೆದರದೆ, ನಿಂದ ಅರ್ತಿಯನ್ನೇ ನುಡಿದರಿವರ ಹೆದರದೆ ಧೈರ್ಯದಿಂದ ಪ್ರೀತಿಯ ಮಾತುಗಳನ್ನು ಆಡ್ತಕ್ಕಂತಹ ಇವರು ನೆಗಳತೆ ಕರಂ, ಇವರು ಏನಿದ್ದಾರಲ್ಲ, ಇವರ ಹಿನ್ನೆಲೆ ಏನಿದೆ ಅತ್ಯಂತ ಏನು ಹಿರಿತನವನ್ನು ಹೊಂದಿರತಕ್ಕಂಥದ್ದು, ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥದ್ದು, ಶ್ರೇಷ್ಠವಾಗಿರ್ತಕ್ಕಂಥ ಸಂಸ್ಕಾರದಲ್ಲಿ ಹುಟ್ಟಿದಂಥ ಮಕ್ಕಳಾಗಿದ್ದಾರೆ ಇವರು. ಇವರ ಹಿನ್ನೆಲೆ ಬಹು ಹಿರಿದಾಗಿರ್ತಕ್ಕಂಥ ಘನವಾಗಿರ್ತಕ್ಕಂತಹ ಕುಲದಲ್ಲಿ ಇವರು ಹುಟ್ಟಿ ಬಂದಿದ್ದಾರೆ, ಸಂಸ್ಕಾರಭರಿತವಾಗಿರ್ತಕ್ಕಂಥ ನೆಲೆಯಲ್ಲಿ ಹುಟ್ಟಿ ಬಂದಿದ್ದಾರೆ, ಜ್ಞಾನಿಗಳಂತೆ ಇಂಥ ಮಾತುಗಳನ್ನು ಆಡ್ತಿದ್ದಾರಲ್ಲ. ನೆಗಳತೆ ಕರಂ ಪಿರಿದು ಧೀರ ರಕಟ ಕುಮಾರರ್, ಇವರು ನಿಜವಾಗಿಯೂ ಕೂಡ ಧೀರರೇ ಆಗಿದ್ದಾರೆ. ಇವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಭಯ ಇಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ಭಯ ಇಲ್ಲ, ಸುಜ್ಞಾನಿಗಳಾಗಿದ್ದಾರೆ, ಜ್ಞಾನದ ಅರಿವನ್ನು ಮೂಡಿಸ್ತಾ ಇದ್ದಾರಲ್ಲ ಅಂಥೇಳಿ ಆತನ ಮನಸ್ಸು ಏನಾಗ್ತಾ ಇದೆ, ಒಂದು ಕಡೆ ಏನು ತಿಳಿಯಾಗಿರ್ತಕ್ಕಂತಹ ಒಂದು ಕೊಳಕ್ಕೆ ಕಲ್ಲನ್ನು ಎಸೆದಾಗ ಹೇಗೆ ತೆರೆಗಳು ಬರ್ತದೆಯೋ ಹಾಗೆ ಆತನ ಮನಸ್ಸಿಗೆ ಏನೋ ಹಿಂಸೆಯಿಂದ ಕೂಡಿರ್ತಕ್ಕಂತಹ ಮನಸ್ಸಿಗೆ ಏನೋ ಯಾವುದೋ ಒಂದು ರೀತಿ ಕಲ್ಲನ್ನು ಎಸೆದಾಗ ಆ ಮನಸ್ಸು ಏನಾಗ್ತಾ ಇದೆ, ತೆರೆಗಳ ರೀತಿಯಲ್ಲಿ ಏನೋ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಆಗ ಅಂದ್ಕೊಳ್ತಾ ಇದ್ದಾನೆ, ಜವಳಿವೆರೆ ಮನುಜ ರೂಪದಿನ್ ಅವನಿಯವಳ್ ಒಗೆದಂತೆ ಕಾಂತಿ ಮೆರೆದಪುದು ಇಂದು ಇಂತು ಇವರ್ಗಳ ಚೆಲ್ವಿಕೆ ಕಣ್ಗಳ ತವರಾಜನ್ ಇಂದು ಕಂಡನ್ ಈ ಬಾಲಕರಂ. ಜವಳಿವೆರೆ ಮನುಜ ರೂಪದಿನ್ ಅವನಿಯವಳ್ ಒಗೆದಂತೆ, ಜವಳಿ ಅವಳಿ ಅಂತ, ಅವಳಿ ಅವಳಿಯ ಚಂದಿರರನ್ನ, ಚಂದ್ರನನ್ನ, ಇಬ್ಬರು ಚಂದ್ರನನ್ನ, ಅವಳಿ ಚಂದ್ರರು ಮನುಷ್ಯ ರೂಪದಲ್ಲಿ, ಅವಳಿಯ ಚಂದ್ರರು ಮನುಷ್ಯ ರೂಪದಿ ಅವನಿಯವಳು ಈ ಭೂಮಿಯ ಏನೋ ಭೂಮಿಯಲ್ಲಿ ಒಗೆದಂತೆ ಹುಟ್ಟಿದಂತೆ. ಈ ಮಕ್ಕಳು ಹೇಗೆ ಕಾಣಿಸ್ತಾ ಇದ್ದಾರೆ ನನಗೆ? ಇವರಿಬ್ಬರೂ ಕೂಡ ಹುಣ್ಣಿಮೆಯ ಚಂದ್ರನಂತೆ, ಹುಣ್ಣಿಮೆಯ ಚಂದಿರನಂತೆ.
ಅವಳಿಯ ಚಂದಿರನಂತೆ ನನಗೆ ಕಾಣಿಸ್ತಾ ಇದೆ. ಮನುಷ್ಯ ರೂಪದಲ್ಲಿ ಇವರು ಕಾಣಿಸ್ತಾ ಇದ್ದಾರೆ. ಅಂದರೆ ಚಂದಿರನ ಕಾಂತಿ, ಚಂದಿರನ ತೇಜಸ್ಸು, ಚಂದ್ರನ ಆ ಶ್ರೇಷ್ಠತೆ ನನಗೆ ಕಾಣಿಸ್ತಾ ಇದೆಯಲ್ಲ ಇವರ ಮುಖದಲ್ಲಿ. ಇವರು ಭೂಮಿಯಲ್ಲಿ ಒಗೆದಂತೆ, ಭೂಮಿಯಲ್ಲಿ ಹುಟ್ಟಿದಂತೆ ಆ ಕಾಂತಿ ಏನಾಗ್ತಾ ಇದೆ, ಮೆರುಗುಗೊಳ್ತಾ ಇದೆ, ಮೆರುಗುಗೊಳ್ತಾ ಇದೆ. ಅಂತಹ ಲಾವಣ್ಯಯುತರಾಗಿರ್ತಕ್ಕಂಥ ಕಾಂತಿಯುಕ್ತವಾಗಿರ್ತಕ್ಕಂಥ ಮಕ್ಕಳಾಗಿದ್ದಾರಲ್ಲ ಇವರು ಅಂತೇಳಿ ತನ್ನ ಮನಸ್ಸಿನಲ್ಲೇ ತಾನು ಅಂದ್ಕೊಳ್ತಾ ಇದ್ದಾನೆ. ಅವನಿಯವಳ್ ಒಗೆದಂತೆ ಕಾಂತಿ ಮೆರೆದ ಪುದು ಇಂದು ಇಂತು ಇವರ್ಗಳ ಚೆಲುವಿಕೆ. ಅಪ್ಪ, ಎಂಥ ಮುಖದಲ್ಲಿ ಎಂತಹ ಕಾಂತಿ ಇದೆಯೋ ಹಾಗೆ ಅವರ ಮಾತಿನಲ್ಲೂ ಕಾಂತಿ ಇದೆಯಲ್ಲ, ಮಾತಿನಲ್ಲೂ ಕೂಡ ಒಂದು ಶಕ್ತಿ ಇದೆಯಲ್ಲ ಅಂಥೇಳಿ ಆ ಮಾರಿದತ್ತ ಅಂದ್ಕೊಳ್ತಾ ಇದ್ದಾನೆ. ಚೆಲುವಿಕೆ ಕಣ್ಗಳ ತವರಾಜಮನ್ ಇಂದು ಕಂಡೆನ್ ಈ ಬಾಲಕರಂ. ನನಗೆ ನನ್ನ ಕಣ್ಣುಗಳಿಗೆ ಸಿಹಿಯಾಗಿರ್ತಕ್ಕಂಥ ಸಕ್ಕರೆಯ ಅನುಭವ ನನಗೆ ಆಗ್ತಾ ಇದೆಯಲ್ಲ, ತವರಾಜನ್ ಸಕ್ಕರೆಯ ಅನುಭವ ನನಗೆ ಆಗ್ತಾ ಇದೆಯಲ್ಲ, ನನ್ನ ಕಣ್ಣುಗಳಿಗೆ ಏನು ಮಧುವನ್ನು ಕೊಟ್ಟ ರೀತಿ ಆಗ್ತಾ ಇದೆಯಲ್ಲ, ಸಿಹಿ ಆಗಿರ್ತಕ್ಕಂಥ ಹಬ್ಬವ ಆಗ್ತಾ ಇದೆಯಲ್ಲ ಇವರ ನೋಟ, ಇವರನ್ನು ನೋಡಿದ ತಕ್ಷಣ ಅಂಥೇಳಿ ಆ ಮಾರಿದತ್ತ ಅಂದ್ಕೊಳ್ತಾ ಇದ್ದಾನೆ. ಇಂತಹ ಚೆಲುವಿಕೆಯ ಮಕ್ಕಳನ್ನು, ಧೀರರನ್ನು, ಧೈರ್ಯಶಾಲಿಗಳನ್ನು, ಜ್ಞಾನಿಗಳನ್ನು ನಾನು ಕಂಡುದಿಲ್ಲ ಅನ್ನುವಂತಹ ಅನಿಸಿಕೆಯನ್ನು ತನ್ನೊಳಗೆ ತಾನು ಆ ಮಾರಿದತ್ತ ಅಂದ್ಕೊಳ್ತಾ ಇದ್ದಾನೆ. ಅಂದುಕೊಂಡು ಆ ಮಕ್ಕಳನ್ನು ಕೇಳ್ತಾ ಇದ್ದಾನೆ. ಆ ಅಭಯ ರುಚಿ ಮತ್ತು ಅಭಯಮತಿಗಳೆಂಬ ಮಕ್ಕಳಿಗೆ ಆತ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ಆವಕುಲಂ ಆರತನೆಯರ್ ಇದಾವ ಎಡೆಯಂ ಬಂದಿರೇಕೆ ಬಾಲ್ಯದೊಳ್ ಈ ಭಿಕ್ಷಾವೃತ್ತಿಯೆಂದು ಬೆಸಗೊಳೆ ಭೂವರ ಕೇಳೆಂದು ಕುವರನ್ ಇಂತೆಂದಂ. ಉತ್ಕಟವಾಗಿರ್ತಕ್ಕಂತಹ ಆ ಏನು ಅಭಿಲಾಷೆ ಇತ್ತು ಆ ಮಕ್ಕಳಲ್ಲಿ ಕೇಳ್ತಾ ಇದ್ದಾನೆ. ತನ್ನ ಹೃದಯದಲ್ಲಿ ಆಗ್ತಕ್ಕಂಥ, ಅಂತಃಕರಣದಲ್ಲಿ ಆಗ್ತಕ್ಕಂತಹ ಬದಲಾವಣೆ ಆಗ್ತಾ ಇದೆ ಆತನಿಗೆ. ಆ ಬದಲಾವಣೆಯನ್ನು ಅರಿತಂತಹ ಆತ, ಇವರು ನನ್ನನ್ನು ಏನೋ ಬದಲಾವಣೆಗೆ ಒಳಪಡಿಸಿದ್ದಾರೆ ಅಂಥೇಳಿ ಆ ಮಕ್ಕಳನ್ನು ಆತ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ಮಾರಿದತ್ತ ಪ್ರಶ್ನೆಯನ್ನು ಮಾಡ್ತಿದ್ದಾನೆ. ಅಯ್ಯ ಮಕ್ಕಳಿರ, ಕುಮಾರರಿರ, ಆವ ಕುಲಂ, ನೀವು ಯಾವ ಕುಲದಲ್ಲಿ ಹುಟ್ಟಿದ್ದೀರಿ? ನೀವು ಸಾಮಾನ್ಯ ವ್ಯಕ್ತಿಗಳಲ್ಲ, ನೀವು ಸಾಮಾನ್ಯ ಕುಲದಲ್ಲಿ ಹುಟ್ಟಿದಂಥವರಲ್ಲ, ನೀವು ಯಾವುದೋ ಒಂದು ಶ್ರೇಷ್ಠತಮವಾಗಿರ್ತಕ್ಕಂಥ ಕುಲದಲ್ಲಿ ಹುಟ್ಟಿದಂಥವರು, ನೀವು ಸತ್ಕುಲದಲ್ಲಿ ನೀವು ಹುಟ್ಟಿದ್ದೀರಾ, ಶ್ರೇಷ್ಠವಾಗಿರ್ತಕ್ಕಂಥ ಕುಲದಲ್ಲಿ ನೀವು ಹುಟ್ಟಿರಬೇಕು. ಆವ ಕುಲಂ ಆರತನೆಯರ್, ನಿಮ್ಮ ತಂದೆ ತಾಯಿಗಳು ಯಾರಪ್ಪ, ನಿಮಗೆ ಜಾತರು ಯಾರಿದ್ದಾರೆ, ಯಾರ ಮಕ್ಕಳು ನೀವು? ತನಯರ್. ಇದಾವ ಎಡೆಯಿಂ ಬಂದಿರೇಕೆ? ಇಲ್ಲಿಗೇಕೆ ನೀವು ಬಂದಿದ್ದೀರಿ? ಈ ಕಡೆ ಯಾಕೆ ಬಂದಿದ್ದೀರಾ ನೀವು? ನೀವು ಬರಲಿಕ್ಕೆ ಕಾರಣ ಇಷ್ಟು ಎಳೆಯ ವಯಸ್ಸಿನಲ್ಲಿ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈಗೇಕೆ ನೀವು ಬಂದಿದ್ದೀರಿ? ಬಂದಿರೇಕೆ? ಬಾಲ್ಯದೊಳ್ ಇಂತಹ ಎಳೆಯ ವಯಸ್ಸಿನಲ್ಲಿ ಭಿಕ್ಷಾವೃತ್ತಿ ಎಂದು, ಇಂಥ ವಯಸ್ಸಿನಲ್ಲಿ ಇಂತಹ ಕೋಮಲವಾಗಿರ್ತಕ್ಕಂತಹ ಕಾಂತಿಯುಕ್ತವಾಗಿರ್ತಕ್ಕಂಥ ಜ್ಞಾನಿಗಳಾಗಿರ್ತಕ್ಕಂತಹ ನೀವು ಸತ್ಕುಲದಲ್ಲಿ ಹುಟ್ಟಿದಂಥವರು ಆ ರೀತಿಯಲ್ಲಿ ಕಾಣಿಸ್ತಾ ಇದ್ದೀರಿ. ಶ್ರೇಷ್ಠವಾಗಿರ್ತಕ್ಕಂಥ ಕುಲದಲ್ಲೇ ಹುಟ್ಟಿದಂಥವರ ರೀತಿ ಕಾಣಿಸ್ತಾ ಇದ್ದೀರಿ. ಹೀಗಿದ್ದಾಗ್ಯೂ ಕೂಡ ನೀವು ಭಿಕ್ಷಾವೃತ್ತಿಯನ್ನು ಯಾಕೆ ನೀವು ಕೈಗೊಂಡಿದ್ದೀರಿ? ಯಾಕೆ ಭಿಕ್ಷೆಯನ್ನೆತ್ತಾ ಇದ್ದೀರಾ ಅಂಥೇಳಿ ಆ ಮಾರಿದತ್ತ ಬೆಸಗೋಳೆ ಕೇಳಿದಾಗ, ಆ ಮಕ್ಕಳನ್ನು ಕೇಳಿದಾಗ ಅಭಯರುಚಿ ಕುಮಾರ ಹೇಳ್ತಾ ಇದ್ದಾನೆ. ಭೂವರ, ಎಲೋ ಭೂರಮಣನೇ, ನೃಪಾಲನೆ, ಅವನೀಶನೇ, ಮಹಾರಾಜನೇ, ಎಲೋ ಭೂವರ ಮಹಾರಾಜ, ಕೇಳೆಂದು ಕುವರನ್ ಅಂದನ್ ಕುವರನ್ ಇಂತೆಂದಂ. ಆ ಕುಮಾರ ಅಭಯರುಚಿ ಕುಮಾರನು ಈ ರೀತಿಯಾಗಿ ಹೇಳ್ತಾ ಇದ್ದಾನೆ. ಯಾರಿಗೆ? ಮಾರಿದತ್ತನಿಗೆ. ಧರ್ಮಪರರ್ಗೆ ಅಲ್ಲದೆ ಎಮ್ಮಯ ನಿರ್ಮಲ ಚಾರಿತ್ರ್ಯಂ ಇಂಬು ಕೈಯದು. ನಿನಗೆ ಆ ಧರ್ಮದ ಪೋದ ಪಲಂಬದು ನರ್ಮದೆಯಿಂ ಗೆಂಟದು ಏಕೆ ಪೇಳ್ದಪೆ ಎಮ್ಮಂ. ಧರ್ಮಪರರ್ಗೆ ಅಲ್ಲದೆ ಎಮ್ಮಯ ನಿರ್ಮಲ ಚಾರಿತ್ರ್ಯಂ. ಅಯ್ಯ ಮಹಾರಾಜ, ನಮ್ಮ ಚಾರಿತ್ರ್ಯವೇ ವಿಚಿತ್ರವಾಗಿರ್ತಕ್ಕಂಥದ್ದು, ನಿರ್ಮಲವಾಗಿರ್ತಕ್ಕಂತಹ, ದಯಾಪರವಾಗಿರ್ತಕ್ಕಂತಹ, ಜೀವಪರವಾಗಿರ್ತಕ್ಕಂತಹ, ಮಾನವಪರವಾಗಿರ್ತಕ್ಕಂತಹ ಚಾರಿತ್ರ್ಯ ನಮ್ಮದು. ನಮ್ಮ ಚಾರಿತ್ರ್ಯವೇ ನಿರ್ಮಲವಾಗಿರ್ತಕ್ಕಂಥದ್ದು. ಅದು ಧರ್ಮಪರವಾದವರಿಗೆ ಮಾತ್ರ, ಧರ್ಮಪರವಾದವರಿಗೆ, ದಯಾಪರವಾದವರಿಗೆ, ಜೀವಪರವಾದಂಥವರಿಗೆ ಮಾತ್ರ ಅದು ರುಚಿಸತ್ತೆ, ಅದು ಅವರಿಗಿಷ್ಟ ಆಗ್ತದೆ. ಆದರೆ ಯಾರು ಹೃದಯಹೀನರಿದ್ದಾರೆಯೋ, ಯಾರು ಮನಕುರೂಪಿಗಳಿದ್ದಾರೆಯೋ, ಆತ್ಮಕುರೂಪಿಗಳು ಯಾರಿದ್ದಾರೆಯೋ, ಹಿಂಸಾಮತಿಗಳು ಯಾರಿದ್ದಾರೆಯೋ ಅಂಥವರಿಗೆ ನಮ್ಮ ಕತೆ ಅದು ರುಚಿ ನೀಡಲ್ಲ, ಅದು ರುಚಿಸದು, ಅದು ರುಚಿ ನೀಡಲ್ಲ. ನಿನಗೆ ಆ ಧರ್ಮದ ಪೋದ ಪಲಂಬದು. ಇನ್ನು ನಿನಗೆ ನಿನ್ನ ಮಟ್ಟಿಗೆ ಹೇಳಬೇಕು ಅಂತಂದರೆ ಆ ಧರ್ಮದ ದಾರಿ ಇದೆಯಲ್ಲ, ಆ ಧರ್ಮದ ಪಥ ಇದೆಯಲ್ಲ, ಧರ್ಮದ ಪೋದ ಪಲಂಬದು ನರ್ಮದೆಯಿಂ ಗೆಂಟದೇಕೆ? ಅದು ಎಷ್ಟು ದೂರ ಅಂದರೆ ನರ್ಮದೆಗೆ ಇರುವಂತಹ ದೂರದಷ್ಟು ಬಹುದೂರ.
ಬಹುದೂರ, ನಿನಗದು ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ನೀನು ನಮ್ಮ ಕಥೆಯನ್ನು ಕೇಳಬೇಕು ಅಂತಂದರೆ ಅದು ಸಾಧ್ಯನೇ ಇಲ್ಲ. ಅದು ಹೇಗೆಂದರೆ ಆ ಧರ್ಮದ ದಾರಿ ನೀನು ಹೋಗಬೇಕು ಅಂತಂದರೆ, ಅದು ಧರ್ಮದ ದಾರಿ ಸಿಗಬೇಕು ಅಂತಂದರೆ ನರ್ಮದೆಗೂ ಮತ್ತು ಇಲ್ಲಿಗೆ ಇರುವಂತಹ ದೂರವೇ ಸರಿ ಅದು. ಅಂದರೆ ಅದು ಸಿಗದೇ ಇರೋಷ್ಟು ದೂರದಲ್ಲಿ ನೀನಿದ್ದೀಯಾ, ಉತ್ತರ ಧ್ರುವ ದಕ್ಷಿಣ ಧ್ರುವದ ರೀತಿಯಲ್ಲಿ ನೀನಿದ್ದೀಯಾ. ನರ್ಮದೆಯಂ ಗೆಂಟದು ಏಕೆ ಕೇಳ್ದಪಿ ಎಮ್ಮಂ, ನಿನಗದು ದಕ್ಕಲಿಕ್ಕೆ ಸಾಧ್ಯ ಇಲ್ಲ, ನಿನಗದು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀನು ಯಾಕೆ ನಮ್ಮನ್ನು ಕೇಳ್ತಾ ಇದ್ದೀಯಾ? ನಿನಗದು ಸಿಗಲ್ಲ, ಯಾಕಂದರೆ ನೀನು ನಮ್ಮ ಚಾರಿತ್ರ್ಯಕ್ಕೆ ವಿರುದ್ಧವಾಗಿರ್ತಕ್ಕಂಥ ವ್ಯಕ್ತಿ, ನೀನು ಧರ್ಮಪರ ಇಲ್ಲದೇ ಇರ್ತಕ್ಕಂಥ ವ್ಯಕ್ತಿ, ನೀನು ದಯಾಪರನ ಅಲ್ಲದೇ ಇರ್ತಕ್ಕಂಥ ವ್ಯಕ್ತಿ, ಜೀವ ವಿರೋಧಿಯಾಗಿರ್ತಕ್ಕಂಥ ವ್ಯಕ್ತಿ ನೀನು. ಹಾಗಾಗಿ ನಮ್ಮ ಚಾರಿತ್ರ್ಯ ನಿನಗೆ ರುಚಿಸಲ್ಲ, ಧರ್ಮದ ಹಾದಿ ನಿನಗೆ ಸಿಗಲ್ಲ ಅನ್ನುವಂಥ ಮಾತನ್ನು ಆ ಚಿಕ್ಕ ವಯಸ್ಸಿನ ಕೋಮಲಾಂಗನ ಆಗಿರ್ತಕ್ಕಂತಹ ಕಾಂತಿಯ ವದನವನ್ನು ಹೊಂದಿರತಕ್ಕಂತಹ ಆ ಅಭಯರುಚಿ ಕುಮಾರ ಮಾರಿದತ್ತನಿಗೆ ಹೇಳ್ತಿದ್ದಾನೆ. ಇಂತು ಎಂಬುದೊಂ ಆ ಕುವರನ ದಂತ ಪ್ರಭೆಯೆಂಬ ಸೀತಕರನ್ ಉದಯದ ಅಗಧ್ವಾಂತ ಔಘ ಮಧುಪಮಾಲಿಕೆಯಂ ತೊಲಗಿಸೆ ಮುಗಿದುದು ಅವನ ಕರಸರ ಸಿರುಹಂ. ಹೀಗೆ ಇಂತೆಂಬುದಂ ಆ ಕುವರನ ದಂತಪ್ರಭೆಯೆಂಬ, ಹೀಗೆ ಆ ಮಾರಿದತ್ತನಿಗೆ ಕುವರನಾಗಿರ್ತಕ್ಕಂತಹ ಅಭಯರುಚಿ ಕುಮಾರನು ಹೇಳಿದಾಗ ಆತನ ದಂತದಿಂದ, ದಂತಪ್ರಭೆಯಿಂದ ಚಂದ್ರನೇ ಹೊರಸೂಸಿದ ಹಾಗೆ, ಚಂದ್ರನ ಕಾಂತಿ ಹೊರ ಬಂದ ಹಾಗೆ ಆಗ್ತಾ ಇದೆ. ಜೊತೆಗೆ ಆತನಲ್ಲಿ ಇದ್ದಂತಹ ಏನು ಅರಿಷಡ್ ವರ್ಗದ ಅರಿವಾಗ್ತಾ ಇದೆ, ತನ್ನ ಅಜ್ಞಾನದ ಅರಿವಾಗ್ತಾ ಇದೆ, ಅಜ್ಞಾನದ ತಮದ ಅರಿವಾಗ್ತಾ ಇದೆ. ಅಭಯರುಚಿಯ ದಂತ ಪ್ರಭೆಯಿಂದ ಹೊರಟಂತಹ ಸೀತಕರ ಚಂದ್ರನ ಕಾಂತಿಯಿಂದ ಮಾರಿದತ್ತನಲ್ಲಿ ಆವರಿಸಿರ್ತಕ್ಕಂತಹ ಅಜ್ಞಾನದ ತಮ ಏನಾಗ್ತಾ ಇದೆ, ದೂರ ಆಗ್ತಾ ಇದೆ. ಆ ಪಾಪವೆಂಬ ಕತ್ತಲೆ ಏನಾಗ್ತಾ ಇದೆ, ದೂರ ದೂರಕ್ಕೆ ಅದು ಹೋಗ್ತಾ ಇದೆ, ದೂರ ದೂರಕ್ಕೆ ಅದು ಹೋಗ್ತಾ ಇದೆ.
ಆಗ ಆತ ಏನಾಗ್ತಾ ಇದ್ದಾನೆ? ಕರ ಸರ ಸಿರುಹಂ, ನಿಧಾನವಾಗಿ ತನ್ನ ತಪ್ಪಿನ, ತನ್ನ ಅಂಧಕಾರದ, ತನ್ನ ಅಜ್ಞಾನದ, ತನ್ನ ಅರಿಷಡ್ವರ್ಗದ ಅರಿವಾದಾಗ ನಿಧಾನವಾಗಿ ಆತ ಏನಾಗ್ತಾನೆ? ಆತನ ಕೈಗಳು ಎರಡೂ ಕೂಡ ಏನಾಗ್ತಾ ಇದ್ದಾವೆ? ಸೇರ್ತಾ ಇದ್ದಾವೆ. ಆತನ ಶಿರ ಬಾಗ್ತಾ ಇದೆ. ಆತ ಆ ಮಕ್ಕಳಿಗೆ ಏನಾಗ್ತಾ ಇದ್ದಾನೆ? ಶರಣಾಗ್ತಾ ಇದ್ದಾನೆ. ಆ ಕುಮಾರನಿಗೆ ಶರಣಾಗ್ತಾ ಇದ್ದಾನೆ. ಗುಣಿಗಳ ಗುಣರತ್ನ ವಿಭೂಷಣಂ ಎಸೆವುದೇ ವಿಕಳ ಹೃದಯರ್ ಆಧವರ್ಗೆ ರೂಪಾಗ್ರಣಿ ಪೇಳ್ತುಪ್ಪೇರಿದ ದರ್ಪಣದೊಳ್ ಪಜ್ಜಳಿಸಲಾರ್ಪುದೆ ಪ್ರತಿಬಿಂಬಂ. ಅಯ್ಯ ಮಹಾರಾಜ, ಮಹಾರಾಜ, ಗುಣವಂತರ ಗುಣರತ್ನಗಳು, ಗುಣವಂತರಿಗೆ ಗುಣವೇ ಆಭರಣ, ಗುಣಿಗಳಿಗೆ ಗುಣಗಳೇ ಆಭರಣ. ಆ ಗುಣಗಳು, ಗುಣವಂತರ ಆ ಗುಣಗಳು ವಿಕಳ ಹೃದಯರಿಗೆ, ಹೃದಯಹೀನರಿಗೆ ಅದು ಅರಿವಾಗ್ತದೆಯೇ? ಅರಿವಿಗೆ ಬರ್ತದೆಯಾ? ಅಜ್ಞಾನವನ್ನು ಹೊಂದಿರತಕ್ಕಂತಹ, ಅರಿಷಡ್ ವರ್ಗಗಳನ್ನೇ ಮನೆ ಮಾಡಿಕೊಂಡಿರ್ತಕ್ಕಂತಹ ವ್ಯಕ್ತಿಗಳಿಗೆ ಈ ಗುಣಿಗಳ ಗುಣದ ಆಭರಣದ ಅರಿವು ಅಂತಕ್ಕಂಥದ್ದು ಆಗಲಿಕ್ಕೆ ಸಾಧ್ಯ ಇದೆಯಾ? ರೂಪಾಗ್ರಣಿ ಎಲ್ಲೋ ಮಹಾರಾಜ, ಹೇಳು, ಪೇಳು, ಹೇಳು. ತುಪ್ಪೇರಿದ ದರ್ಪಣದೊಳು, ಕನ್ನಡಿಗೆ ತುಪ್ಪದ ಜಿಡ್ಡನ್ನು ಹಚ್ಚಿದರೆ, ಪಜ್ಜಳಿಸಲಾರ್ಪುದೇ ಪ್ರತಿಬಿಂಬಂ, ಅದು ಪ್ರತಿಬಿಂಬವನ್ನು ಹೊರಹಾಕಲಿಕ್ಕೆ ಸಾಧ್ಯನಾ? ಹೀಗೆ ಆ ಅಜ್ಞಾನದ ತಮ ಏನಿದೆ ಅದು ಈ ವಿಕಳ ಹೃದಯರಿಗೆ, ಹೃದಯಹೀನರಿಗೆ ಅದು ಅಂಟಿರತ್ತೆ ಅನ್ನುವಂಥ ಮಾತನ್ನು ಆತ ಹೇಳ್ತಾ ಇದ್ದಾನೆ. ಏನು ಮಾರಿದತ್ತನಿಗೆ ಹೇಳ್ತಾ ಇದ್ದಾನೆ. ಧನಮಂ ಕಂಡ ದರಿದ್ರನ ಮನದ ಊಲ್ ಎರಗಿದವು ಪರಿಜನಂಗಳ ನೊಸಲು ಆ ವಿನಯ ನಿಧಿಗೆ ಆ ಕುಮಾರಕನ್ ಅನುರಾಗಧಿಂ ಮಾರಿದತ್ತ ವಿಭುಗಿಂತೆಂದಂ.
ಧನಮಂ ಕಂಡ ದರಿದ್ರನ ಮನದ ಓಲೆರಗಿದವು. ಬಡವನಿಗೆ, ದರಿದ್ರನಾದಂಥವನಿಗೆ ಹಣ ಕಂಡ್ರೆ ಸಾಕು, ಆತ ಏನು ಮಾಡ್ತಾನೆ, ಅದನ್ನು ಹೋಗಿ ಅಪ್ಕೊಳ್ತಾನೆ, ಹೋಗಿ ತೆಗೆದುಕೊಳ್ತಾನೆ. ಹಾಗೆ ಅಲ್ಲಿರ್ತಕ್ಕಂತಹ ಮಾರಿಯ ಬನಕ್ಕೆ ಸೇರಿರ್ತಕ್ಕಂತಹ, ಮಾರಿಯ ಬನದಲ್ಲಿರ್ತಕ್ಕಂತಹ ಆ ಜನರಿಗೆ ಈ ಮಕ್ಕಳು ಒಂದು ರೀತಿ ಸಂಪತ್ತಿನ ರೀತಿಯ ಕಾಣಿಸ್ತಾ ಇದ್ದಾರೆ, ಹೊನ್ನಿನ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಯಾಕಂದರೆ ಇಲ್ಲಿವರೆಗೂ ಆ ರಾಜನ ಅಜ್ಞಾನದಲ್ಲೇ ಅವರು ಕೂಡ ಒಂದಾಗಿದ್ದರು. ಅವರಿಗೂ ಕೂಡ ಅಜ್ಞಾನವೇ ಆವರಿಸಿತ್ತು, ಜ್ಞಾನ ಅವರಿಗೆ ದೂರವಾಗಿತ್ತು. ಈಗ ಸುಜ್ಞಾನದ ಸೋಂಕು ಅವರಿಗಾಗಿದೆ, ಜ್ಞಾನ ಅವರಿಗಾಗಿದೆ. ಹಾಗಾಗಿ ಜ್ಞಾನದ ಮಹದ್ವಾರ ತೆರೆದಂತಾಗಿದೆ. ಹಾಗಾಗಿ ಆ ಮಕ್ಕಳಿಗೆ ಅವರೇನಾಗ್ತಿದ್ದಾರೆ, ಅವರ ಶಿರಬಾಗ್ತಾ ಇದ್ದಾರೆ, ಅವರ ಹಣೆಗಳನ್ನು ಒತ್ಕೊಳ್ತಾ ಇದ್ದಾರೆ, ಅವರ ಲಲಾಟಗಳು ಏನಾಗ್ತಾ ಇದೆ, ಅವರ ಪಾದಗಳಿಗೆ ಸ್ಪರ್ಶ ಆಗ್ತಾ ಇದೆ. ಆ ವಿನಯ ನದಿಗೆ ಆ ಕುಮಾರಕನ್ ಅನುರಾಗದಿಂ, ಆ ಅಭಯರುಚಿ ಕುಮಾರನು ಅಥವಾ ಅಭಯಮತಿ, ಅಭಯ ರುಚಿ ಮತ್ತು ಅಭಯಮತಿ ಇಬ್ಬರು ಕೂಡ ಏನು ಮಾಡ್ತಿದ್ದಾರೆ, ಅನುರಾಗದಿಂದ ಪ್ರೀತಿಯಿಂದ ತೋರುತ್ತಾ ಮಾರಿದತ್ತ ವಿಭುಗೆ ಇಂತೆಂದಂ, ಮಾರಿದತ್ತನಿಗೆ ಅನುರಾಗದಿಂದ ಪ್ರೀತಿಯಿಂದ, ಉತ್ಕಟವಾಗಿರ್ತಕ್ಕಂತಹ ಪ್ರೀತಿಯಿಂದ ಮಾರಿದತ್ತನಿಗೆ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ. ಎಂತು ಬೆಸಗೊಂಡೆ ಬೆಸಗೊಂಡೆಂತಿರೆ ದತ್ತಾವಧಾನನಾಗು ಜಯಶ್ರೀ ಕಾಂತಿಯುಮಂ ಪರಮಶ್ರೀ ಕಾಂತೆಯುಮಂ ನಿನಗೆ ಕುಡುಗುಂ ಈ ಸತ್ಕಥನಂ. ಎಂತು ಬೆಸಗೊಂಡೆ ಬೆಸಗೊಂಡಂತಿರೆ, ಎಲ್ಲೋ ಮಹಾರಾಜ, ಭೇಷ್, ನಿನ್ನಲ್ಲಿ ಈಗ ದಯೆ ಆವರಿಸಿಕೊಳ್ತಾ ಇದೆ, ನಿನ್ನ ಆತ್ಮದಲ್ಲಿ ದಯೆ ಅಂತಕ್ಕಂಥದ್ದು ಆವರಿಸಿಕೊಳ್ತಾ ಇದೆ, ಜೀವದಯೆ ಅಂತಕ್ಕಂಥದ್ದು ನೆಲೆಗೊಳ್ತಾ ಇದೆ ಮಹಾರಾಜ. ದತ್ತಾವಧಾನನಾಗು, ನೀನು ಧರ್ಮಪಥದಲ್ಲಿ ಸಾಗುವಂಥವನಾಗು, ನೀನು ಧರ್ಮಪಥದಲ್ಲಿ ಸಾಗುವಂಥವನಾಗು. ಇದೋ ನಿನಗೆ ಈ ಮಾರ್ಗದಲ್ಲಿ, ಈ ಪಥದಲ್ಲಿ ನೀನು ಸಾಗಿದ್ದೇ ಹೌದಾದರೆ ಜಯಶ್ರೀಕಾಂತಿಯುಮುಂ, ನಿನಗೆ ಜಯದ ಮೋಕ್ಷ ಅಂತಕ್ಕಂಥದ್ದು ನಿನಗೆ ಸಿಗತ್ತೆ.
ವಿಜಯಲಕ್ಷ್ಮಿ ಮತ್ತು ಮೋಕ್ಷಲಕ್ಷ್ಮಿ, ಪರಮಶ್ರೀ ಕಾಂತಿಯುಮಂ, ಮೋಕ್ಷಲಕ್ಷ್ಮಿ, ವಿಜಯಲಕ್ಷ್ಮಿ ಮತ್ತು ಮೋಕ್ಷಲಕ್ಷ್ಮಿಯರಿಬ್ಬರೂ ಕೂಡ ನಿನಗೆ ಸಿಗ್ತಾರೆ. ನೀನು ಧರ್ಮಪಥದಲ್ಲಿ, ಧರ್ಮ ಮಾರ್ಗದಲ್ಲಿ ನೀನು ನಡೆದಿದ್ದೇ ಆದರೆ ಈಗಾಗಲೇ ನಿನಗೆ ನಿನ್ನ ಹೃದಯದಲ್ಲಿ, ನಿನ್ನ ಅಂತಃಕರಣದಲ್ಲಿ ದಯ ಅಂತಕ್ಕಂಥದ್ದು ನೆಲೆಸಿದೆ, ಜೀವದಯ ಅಂತಕ್ಕಂಥದ್ದು ನೆಲೆಸಿದೆ. ಇದೇ ಮಾರ್ಗದಲ್ಲಿ ನೀನು ನಡೆದುಕೊಳ್ಳುವಂತಹ ವ್ಯಕ್ತಿಯಾಗು. ನೀನು ನಿನಗೆ ನಡೆದುಕೊಂಡರೆ ಏನೋ ನಿನಗೆ ಜಯಶ್ರೀಯು, ಜಯದಶ್ರೀಯು ಅಥವಾ ಜಯಶ್ರೀಯು ಹಾಗೂ ಪರಮಶ್ರೀಯು, ಮುಕ್ತಿಗೆ ನಿನಗೆ ಮುಕ್ತಿಯು ಕೂಡ ನಿನಗೆ ದೊರಕತ್ತೆ. ನಿನಗೆ ಮುಕ್ತಿ ಸಿಗೋದರಲ್ಲಿ ಸಂಶಯವಿಲ್ಲ ಅನ್ನುವಂಥ ಮಾತನ್ನು ಆತ ಮಾರಿದತ್ತನಿಗೆ ಹೇಳ್ತಾ ಇದ್ದಾನೆ. ಕೊನೆಯ ಪ್ಯಾರ. ಅಭಯರುಚಿ ಕುಮಾರಂ ಮಾರಿದತ್ತಂಗೆ ಹಿಂಸಾರಸ ರಭಸಮತಿಗೆ ಸೈಪಂ ಪೇಳ್ದು ಧರ್ಮಕ್ಕೆ ತಂದ ಈ ಶುಭ ಕಥನಮನ್ ಅತ್ಯಾನಂದದಿಂ ಕೇಳುವ ಭವ್ಯ ಪ್ರಭು ಸಭೆಗೆ ಎಸೆದಿರ್ಕುಂ ಮಂಗಳಂ ಶ್ರೀವಿಲಾಸಂ. ಹಿಂಸೆಯಲ್ಲೇ ತೊಡಗಿರ್ತಕ್ಕಂತಹ, ಹಿಂಸೆಯನ್ನೇ ತನ್ನ ಸಂಸ್ಕಾರವನ್ನು ಮಾಡಿಕೊಂಡಿರ್ತಕ್ಕಂತಹ, ಸದಾ ರಕ್ತದ ಕಮಟು ವಾಸನೆಯನ್ನು ನುಂಗುತ್ತಿರುವಂತಹ, ನಾನಾ ಪ್ರಾಣಿಗಳನ್ನು ಹಿಂಸೆಗೆ ಒಳಪಡಿಸಿರ್ತಕ್ಕಂತಹ ಮಾರಿದತ್ತನಿಗೆ ಅಭಯರುಚಿ ಕುಮಾರನು ಪುಣ್ಯದ ವಿಚಾರವನ್ನು, ಪುಣ್ಯದ ಸಂಗತಿಯನ್ನು ಹೇಳುವ ಮುಖಾಂತರವಾಗಿ ಆತನನ್ನು ಧರ್ಮ ಮಾರ್ಗಕ್ಕೆ ತಂದನು. ಆತನನ್ನು ಏನು ಮಾಡ್ತಾ ಇದ್ದಾನೆ? ಧರ್ಮದ ದಾರಿಗೆ ತಂದಿದ್ದಾನೆ, ಜೀವಧೇಯ ದಾರಿಗೆ ತಂದಿದ್ದಾನೆ, ದಯಾಮಾರ್ಗಕ್ಕೆ ತಂದಿದ್ದಾನೆ. ಇಂತಹ ಶ್ರೇಷ್ಠವಾಗಿರ್ತಕ್ಕಂತಹ, ಮಂಗಳಕರವಾಗಿರ್ತಕ್ಕಂತಹ ಕಥೆಯನ್ನು ಅತ್ಯಾನಂದದಿಂದ ಸೊಗಸಾಗಿ ಸಂತೋಷದಿಂದ ಕೇಳುವಂತಹ ಭವ್ಯಮಯವಾಗಿರ್ತಕ್ಕಂತಹ ಪ್ರಭುವಿನ ಸಭೆಗೆ ಸದ್ವಿಲಾಸವು ಸತ್ಸಂಪನ್ನವು ಎಲ್ಲವೂ ಕೂಡ ದೊರಕಲಿ ಅಂತ ಹೇಳಿ ಕೊನೆಯ ಪ್ಯಾರದಲ್ಲಿ ಕವಿ ಜನ್ನ ಹೇಳ್ತಾ ಇದ್ದಾನೆ. ಇಲ್ಲಿಗೆ ಯಶೋಧರ ಚರಿತೆಗೆ ಸಂಬಂಧಪಟ್ಟಂತಹ ಏನು ಮಾರಿಯ ಮನೆಯ ವರ್ಣನೆ ಏನಿದೆ, ಆ ಜಾತ್ರೆಯ ವರ್ಣನೆ ಏನಿದೆ, ಅದು ಇಲ್ಲಿಗೆ ಮುಕ್ತಾಯ ಆಗ್ತಾ ಇದೆ. ಇಲ್ಲಿ ಅತ್ಯಂತ ಏನು ಮಾರಿಯ ವರ್ಣನೆ ಏನಿದೆಯಲ್ಲ, ಇದು ಜನ್ನನಷ್ಟು ವರ್ಣನೆ ಮಾಡಿರ್ತಕ್ಕಂತಹ ಮತ್ತೊಬ್ಬ ಕವಿಯನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಜೈನ ಧರ್ಮದ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ವಿಚಾರ ಅಂತಂದರೆ, ಜನತೆಗೆ ಜೀವನದ ಮೇಲೆ ಜಿಗುಪ್ಸೆ ಹುಟ್ಟಿ ಅವರು ಸನ್ಯಾಸದ ಕಡೆಗೆ, ತಪಸ್ಸಿನ ಕಡೆಗೆ ಮನಸ್ಸು ಮಾಡಲಿ ಅನ್ನತಕ್ಕಂಥದ್ದೇ ಇಲ್ಲಿ ಕಥೆಯ ಮುಖ್ಯ ವಿಚಾರ ಆಗಿದೆ ಅಂತ ಹೇಳ್ತಾ ಇಲ್ಲಿಗೆ ಪಾಠವನ್ನು ಮುಗಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ.